ನಗರ ಭಾಗದಲ್ಲಿ ದೀಪಗಳಿಗೆ ಜಾಸ್ತಿ ಮಹತ್ವವನ್ನು ಕೊಡ್ತಾರೆ, ಹಳ್ಳಿ ಭಾಗದಲ್ಲಿ ಗೋಪೂಜೆಯನ್ನ ಮಾಡುವಂಥದ್ದು. ಗೋಪೂಜೆಗೂ ದೀಪಾವಳಿಗೂ ಏನು ಸಂಬಂಧ? ಅಂದ್ರೆ ಹಿಂದೂಗಳು ಗೋವನ್ನ ವರ್ಷ ಪೂರ್ತಿ ನಾವು ಆರಾಧಿಸ್ಕೊಂಡು ಬರುವಂಥದ್ದು, ಮುಕ್ಕೋಟಿ ದೇವತೆಗಳು ಇರುವಂಥದ್ದು ಗೋವಿನಲ್ಲಿ ಅಂತ.
ಅದು ಅವತ್ತಿನ ಗೋಪೂಜೆಯೂ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು. ಯಾವುದು ಈ ತ್ರಯೋದಶಿ, ಚತುರ್ದಶಿ, ಇದಕ್ಕೆ ಅದಕ್ಕೆ ಕಿಚ್ಚು ಹಾಯೋದು ಅಂತಂತ ಹಳ್ಳಿಯಲ್ಲಿ ಬೆಂಗಳೂರಲ್ಲೇ ಮಾಡ್ತಾಯಿದ್ರು.
ಹಾ
ನಾನು ನಾನು ಅದೆಲ್ಲ ನೋಡೇ ಬೆಳೆದಿರೋನು.
ಹ್ಮ್ ಬೆಂಗಳೂರಲ್ಲೂ ಕೂಡ.
ಬೆಂಗಳೂರಲ್ಲೇ ನಾನು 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 ಪಕ್ಕ ನೂರಕ್ಕೆ ನೂರು ಪರ್ಸೆಂಟ್ ಬೆಂಗಳೂರಿಗ ನಾನು, ಆಯಿತಾ? ಅದು ನಾವೆಲ್ಲ ನೋಡೇ ಬೆಳೆದಿರೋದು. ಈಗಿಲ್ಲ ಅದೆಲ್ಲ, ಈಗ ಸ್ವಲ್ಪ ಇಂಟೀರಿಯರ್ ಎಲ್ಲೆಲ್ಲೂ ಹೋಗಬೇಕು.
ಹ್ಮ್
ಅದು ಈ ಹಬ್ಬದ ಅಂಗವಾಗಿಯೇ ಬರುವುದು ಯಾಕೆ ಅಂತಂದರೆ, ಈಗ ಉಳುವ ಸಮಯ, ಅದಕ್ಕೆ ವಿಶ್ರಾಮದ ಸಮಯ. ಇವ ಇವಾಗ ಎರಡನೇ ಕಟಾವು ಆಗೋಗಿರುತ್ತೆ. ಇನ್ನು ಈ ಮಳೆಗಾಲದ ಡೌನ್ ಆಗಿ ಇನ್ನು ಎನ್ನ ಎಂತ ಸೂರ್ಯ ಧನುರ್ರಾಶಿಗೆ ಬರಬೇಕು, ಮೂರನೇ ಬಿತ್ತನೆಗೆ ಹೋಗಬೇಕಂತಂದರೆ,
ಹ್ಮ್
ಆಯಿತಾ? ಸೊ ಇವಾಗ ಈ ಆರು ತಿಂಗಳೆಲ್ಲ ಸೇವಿಸಿರ್ತಕ್ಕಂತಹ ದನಕರುಗಳಿಗೆ ನಮ್ಮ ಕೃತಜ್ಞತೆಯನ್ನು ಹೇಳ್ತಕ್ಕಂಥದ್ದು, ಅದನ್ನು ಓಲೈಸೋದು, ಅದನ್ನು ಮುದ್ದಿಸೋದು, ಅದನ್ನು ಅಲಂಕಾರ ಮಾಡೋದು, ಈ ರೀತಿಯ ಒಂದು, ಅದಕ್ಕೂ ಕೂಡ ಈ ರೀತಿಯ ಭಾವನಾತ್ಮಕವಾಗಿ ನೋಡಿ ನಮ್ಗೆ ಯಾಕಿದೆಲ್ಲ ಹೋಗ್ತಾ ಹೊರಟೋಗಿದೆ ಅಂತಂತಂದರೆ, ಯಾವತ್ತೂ ಹಸುವನ್ನು ನೋಡದೆ ಪ್ಯಾಕೆಟ್ ಹಾಲನ್ನು ಮಾತ್ರ ನಾವು ಕೈ ಹಿಡಿ ಹಿಡ್ಕೊಂಡ್ರು ನಮಗೆ ಹಸುವಿನ ಸಂಬಂಧ ಹೊರಟೋಯ್ತು. ಮನೆ ಮಕ್ಕಳು ಯಾರೋ ನಮ್ಮ ನಮ್ಮಂಥ ನಾಲ್ಕು ಜನ ಏನಾದ್ರು ಹೇಳ್ತಾ ಇರ್ತಾರೆ, ಕೇಳಿಸ್ಕೊಳ್ಳೋಣ ಅಂತಂತನ್ನೋದು ಯಾಕೆ ಬಿಟ್ಟು ಹೋಗ್ತಾ ಇದೆ ಅಂತಂದರೆ, ನಾವು ಯಾವತ್ತು ಮೊಬೈಲಲ್ಲಿ ನೋ ನೋಡಿಕೊಂಡು ಅಥವಾ ಪಿಕ್ಚರಲ್ಲಿ ಏನು ಹೇಳ್ತಾರೆ ಅಂತನ್ನೋದು ನೋಡಿಕೊಂಡು ನಮಗೆ ಯಾನ್ ಯಂತ್ರ ಬಂದುಬಿಡ್ತೋ ಕೈಗೆ, ಆಗ ತಿಳಿದವರ ಮನುಷ್ಯರ ಅವಶ್ಯಕತೆ ಅಲ್ಲಿಗೆ ಬಿದ್ದೋಯ್ತು. So this is how we are disconnecting. ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಉದ್ದೇಶಪೂರ್ವಕವಾಗಿ ಏನು ಆಗ್ತಾ ಇಲ್ಲ, ಅದು ಹೀಗೆ ಆಗೋಗ್ತಾ ಇದೆ ಅಂತ ನಾನು ಎಚ್ಚರಿಸಲಿಕ್ಕೆ ಅಥವಾ ಅದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ ಅಷ್ಟೇನೇನೆ.
ಹ್ಮ್
ಹಾಗಾಗಿ ಹೆಚ್ಚು ಜೋ ಹೆಚ್ಚು ನಮ್ಮ ಕಲ್ಚರ್ಗೆ ನಾವು ಕೂಡಬೇಕು ಅಂತಂತಂದರೆ ಈ ಹಬ್ಬಗಳನ್ನೆಲ್ಲ ನೋಡಬೇಕು, ಈ ಹಬ್ಬಗಳನ್ನು ಆಚರಣೆ ಮಾಡಬೇಕು. ನಾವು ದನ ಹೊಡ್ಕೊಂಬರೋಕ್ಕಾಗುತ್ತೆ ಇವಾಗ ನಮ್ಮ ಮನೆಗೆ ಅಂತ ಕಳಿ ಕರೀತಾರೆ.
ಹ್ಮ್
ಅದೆಲ್ಲ ವಿಷಯ ಏನು ಅಂತಂದರೆ, ಈ ಒಂದು ವಿಷಯವನ್ನು ಬೆಳೀತಾ ಇರ್ತಕ್ಕಂಥ ಮಕ್ಕಳುಗಳಿಗೆ ನೀವು ತಿಳಿ ಹೇಳಬೇಕು. ಅಂತಹ ಸಂದರ್ಭಗಳಲ್ಲಿ ಮಠದಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಸಾಕಿರ್ತಕ್ಕಂಥ ಹಸುಗಳನ್ನು ಹೋಗಿ ಅಲ್ಲಿ ಅಲ್ಲಿ ಮಾಡ್ತಕ್ಕಂಥ ಪೂಜೆಗಳಲ್ಲಿ ಅವರನ್ನು ಹೋಗಿ ನಿಲ್ಲಿಸಿಕೊಂಡು ಅದರ ಜೊತೆ ಫೋಟೋ ತೆಗೆಸಿಕೊಂಡು, ಸೊ ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗುತ್ತೆ ಏನಕ್ಕೆ ಗೋಪೂಜೆ ಮಾಡ್ತಾರೆ ಅಲ್ವಾ. ಈ ಗೋಪೂಜೆ ಮಾಡೋದು ಏನು, ಅದು ಅದನ್ನೆಲ್ಲ ಆರು ತಿಂಗಳೆಲ್ಲ ದುಡಿದಿರ್ತದೆ. ಈಗ ಅದನ್ನು ಅಲಂಕಾರ ಮಾಡಿ ಅದರಲ್ಲಿ ಇರ್ತಕ್ಕಂಥ ಭಗವಂತನ ಸನ್ನಿಧಾನವನ್ನು ನಾವು ನಮಸ್ಕಾರ ಮಾಡಿ ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು ಗೋಪೂಜೆ. ಮತ್ತು ಕಿಚ್ಚು ಹಾಯಿಸ್ತಕ್ಕಂಥದ್ದು ಅದೊಂದು ಏನು ಅದಕ್ಕೆ ದೃಷ್ಟಿ ಪರಿಹಾರ ಅಂತ ಅದನ್ನು ತುಂಬ ತುಂಬ ಸ್ಪಿರಿಚುವಲ್ ಆಗಿ ಕಾಣ್ತದೆ. ಅದನ್ನು ಹೋಗಿ ಲೈವ್ ಆಗಿ ನೋಡ್ತಾ ಇದ್ದರೆ ತುಂಬ ದಿವ್ಯವಾಗಿರ್ತದೆ. ಅದನ್ನು ಅದನ್ನು ನೋಡಿದ್ರೆ ಅದು ಬರುವಂಥ ಸ್ಪೀಡು, ಅದು ಹಾರ್ತಕ್ಕಂಥದ್ದು, ಎಲ್ಲರೂ ಸುತ್ತೂರ ಹಾಡುಗಳು, ಹಳ್ಳಿ ಹಾಡುಗಳು ಹಾಡಿಕೊಂಡು ಏನು ನಗಾರಿಗಳನ್ನು, ಟಮಟೆಗಳನ್ನು ಬಾರಿಸ್ತಾ, ಸೊ ಇದೆಲ್ಲ ಹಬ್ಬ ಅಂದರೆ ಏನು ಅಂತಂತಂದರೆ ನಮ್ಮ ದೇಶದಲ್ಲಿ ನೋಡಬೇಕು. ಅದರಲ್ಲೂ ವಿಶೇಷವಾಗಿ ಯುಗಾದಿಯಂತೆ, ಗಣಪತಿಯಂತೆ, ನವರಾತ್ರಿಯಂತೆ, ದೀಪಾವಳಿಯಂತೆ. ಅದು ಹಬ್ಬ ಅಂದರೆ ಏನು? ದೀಪಾವಳಿ. ಈ ರೀತಿಯ ಒಂದು ವೈಭವ, ಧಾರ್ಮಿಕತೆ, ಅದರಲ್ಲಿ ಇರ್ತಕ್ಕಂತಹ ಭಾವನಾತ್ಮಕ ಸಂಬಂಧಗಳು ಪ್ರಕೃತಿಯೊಂದಿಗೆ, ಪ್ರಾಣಿ ಪಶುಗಳೊಂದಿಗೆ, ಮಕ್ಕಳು, ದೊಡ್ಡವರು, ಹಿರಿಯರೊಂದಿಗೆ, ಜ್ಞಾನದೊಂದಿಗೆ ಅಥವಾ ಜ್ಞಾನದ ಒಂದು ಪರಂಪರೆ ಏನಿದೆ ಅದರೊಂದಿಗೆ, ಇದೆಲ್ಲವನ್ನು ಬೆಸೀತಕ್ಕಂಥದ್ದೇನೆ ನಿಜವಾದ ಹಬ್ಬಗಳ ನಿಜವಾದ ಹಿನ್ನೆಲೆ ಅಥವಾ ಅರ್ಥ.
ನಾನು ಈ ಸಂದರ್ಭದಲ್ಲಿ ಒಂದು ಇವತ್ತಿನ ಜನತೆ ಯಾವ ಸ್ಥಿತಿಗೆ ಬಂದಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಈಗ ಮದುವೆಗಳೆಲ್ಲ ತುಂಬ ಗ್ರ್ಯಾಂಡಾಗಿ ನಡೆಯುವಂಥದ್ದು ಇತ್ ಇತ್ತೀಚಿನ ದಿನಗಳಲ್ಲಿ. ದೆಹಲಿಯಲ್ಲಿ ಕಳೆದ ವರ್ಷದಿಂದ ಒಂದು ಚಾಲ್ತಿಯಲ್ಲಿರೋದು ಫೇಕ್ ವೆಡ್ಡಿಂಗ್ ಅಂತ, ನಕಲಿ ವೆಡ್ಡಿಂಗ್. ಅಲ್ಲಿ ಮದುಮಗ ಅಥವಾ ಮದುಮಗಳು ಯಾರೂ ಇರೋದಿಲ್ಲ, ಆದರೆ ಅಲ್ಲಿ ಆಚರಣೆಗಳಿರುತ್ತೆ. ಜನರು ಖುಷಿಗೋಸ್ಕರ ದುಡ್ಡು ಕೊಟ್ಟು ಒಳಗಡೆ ಹೋಗ್ತಾರೆ, ಅಲ್ಲಿ ಪಾರ್ಟಿ ಮಾಡಿ ಬರುವಂಥದ್ದು ಇವತ್ತಿನ ಪೀಳಿಗೆ.
<laughs> ಅದೇ ಅದೇ ಯಾವಾಗ ಯಾವಾಗ ತಂದೆ ತಾಯಿಯರು ಮತ್ತು ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮಂದರು, ಈ ಕೂಡು ಕುಟುಂಬಗಳೆಲ್ಲ ವಿಘಟಿತ ಆಗೋಗುತ್ತೆ.
ಬೆಂಗಳೂರಲ್ಲಿ ಬಂದಂಗಿಲ್ಲ, ಬಟ್ ದೆಹಲಿಯಲ್ಲಿ ಆಗಿದೆ.
ಮನುಷ್ಯ ಏನೋ ಒಂದು ಇನ್ನು ಇನ್ನೊಂದು ಏನೋ ಒಂದ್ರಲ್ಲ ಅದನ್ನೇ ಹುಡ್ಕಕ್ಕೆ ಹೋಗ್ತಾನೆ, ಅದನ್ನು ತುಂಬಕ್ಕೆ ಪ್ರಯತ್ನ ಮಾಡ, ಅದನ್ನು ಅದನ್ನು ತಪ್ಪು ಅಂತಲೇ ಹೇಳಿ ಹೇಳೋದು ಸರಿ ಅಂತ ಹೇಳೋದು ನನ್ನ ಉದ್ದೇಶ ಅಲ್ಲ. ಈ ರೀತಿ ಎಲ್ಲ ಮಾಡೋದು, ಅದರಿಂದ ಇರ್ತಕ್ಕಂಥ ಸೈಕಾಲಜಿ ಏನು, ಅದಕ್ಕೆ ಕಾರಣ ಏನು, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ನಾವು ಯಾಂತ್ರಿಕ ಬದುಕಿಗೆ ತುಂಬ ದೂರ ಹೋಗಿ ಆಗ್ಬಿಟ್ಟಿದೆ.
ಹ್ಮ್
ಅದು ನಮ್ಮನ್ನು ನಮ್ಮ ಮೂಲ ಏನು, ನಮ್ಮ ನಮಗೆ ಯಾರೋ ಬೇಕು, ಯಾರೋ ಒಬ್ಬರೊಂದು ಕೂರಬೇಕು, ಯಾರೋ ಒಬ್ಬರೊಂದು ಕಾಲ ಕಳಿಬೇಕು, ಏನೋ ಒಂದು ನಮಗೆ ಒಂದು ಆತ್ಮೀಯತೆ ಉಂಟಾಗಬೇಕು.
ಹ್ಮ್.
ಜನ ಇದ್ದರೆ ತಾನೇ ಆತ್ಮೀಯತೆ ಇರೋದು.
ಹೌದು,
ಸೊ ಅದನ್ನೇ ಹುಡುಕ್ತಾ ಇರೋದಲ್ವ ಅಂದೆ ನಾನು. ಅದು ಫೇಕ್ ಇರಲಿ ಇರಲಿ, ಆದರೆ ಅದರಿಂದ ಇರೋ ಸೈಕಾಲಜಿ ಫೇಕ್ ಅಲ್ವಲ್ಲ,
ನಿಜ. ಹಾಂ. ಹ್ಮ್.
ಹುಡುಕ್ತಾರೆ ಏನೋ ಹಾಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.